ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಸೊಪ್ಪಿನ ಹೆಸರು ಅನಗೊನೆ ಸೊಪ್ಪು. ಈ ಸೊಪ್ಪು ಎಲ್ಲನ ಸಿಕ್ಕಲಿ ಫಸ್ಟು ತೊಗೊಂಬಂದು ಪಲ್ಯ ಮಾಡಿಕೊಂಡು ಇಲ್ಲ ಸಾಂಬಾರು ಮಾಡಿಕೊಂಡು ತಿನ್ನಿ. ಯಾಕೆ ಅಂದರೆ ಈ ಸೊಪ್ಪಿನಲ್ಲಿ ಅಷ್ಟು ಬೆನಿಫಿಟ್ಸ್ ಇದೆ. ಕಣ್ಣಿಗೆ ತುಂಬಾ ಯೂಸ್ಫುಲ್ ಆದಂತಹ ಸೊಪ್ಪಾಗಿದೆ. ಈ ಸೊಪ್ಪು ಅಷ್ಟು ಸುಲಭವಾಗಿ ಸಿಗೋದಿಲ್ಲ, ತುಂಬ ರೇರಾಗಿ ಸಿಗುವಂತಹ ಸೊಪ್ಪು. ನಮ್ಮ ಹಿರಿಯರೆಲ್ಲ ಈ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡ್ತಾಯಿದ್ರು. ಸೊ ಅದರಿಂದ ಅವ್ರಿಗೆ ಕಣ್ಣಿನ ಪ್ರಾಬ್ಲಮ್ ಅಷ್ಟು ಸುಲಭವಾಗಿ ಬರ್ತಾ ಇರಲಿಲ್ಲ. ಸೊ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಕಣ್ಣಿನ ಪ್ರಾಬ್ಲಮ್ ಇದೆ. ಯಾಕೆಂದರೆ ಇವತ್ತಿನ ಲೈಫ್ ಸ್ಟೈಲೇ ಆಗಿದೆ. ಪ್ರತಿಯೊಬ್ಬರು ಮೊಬೈಲು, TV ಮತ್ತು ಕಂಪ್ಯೂಟರ್ನ, ಲ್ಯಾಪ್ಟಾಪ್ಗಳನ್ನ ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ ಪ್ರತಿಯೊಬ್ಬರು ಕಣ್ಣು ಹಾಳಾಗಿರುತ್ತೆ. ಸೊ ಅದರಿಂದ ಪ್ರತಿಯೊಬ್ಬರು ಈ ಸೊಪ್ಪನ್ನ ತಿನ್ನಬೇಕು. ಅಕಸ್ಮಾತ್ ಎಲ್ಲನ ಸಿಕ್ಕಲಿ ಈ ಸೊಪ್ಪು, ದಯವಿಟ್ಟು ಕಾಸು ಕೊಟ್ಟಾನ ತೊಗೊಂಬಂದು ತಿನ್ನಿ. ಯಾಕೆಂದರೆ ಇದರಲ್ಲಿ ಅಷ್ಟು ಬೆನಿಫಿಟ್ಸ್ ಇದೆ, ಕಣ್ಣಿಗೆ ತುಂಬಾ ಯೂಸ್ಫುಲ್ ಆದಂತಹ ಸೊಪ್ಪು. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. Thank.